Vyalikavalನ Mahalakshmi ಮರ್ಡರ್ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ಏನು ಈ ಒಂದು ಪ್ರಕರಣ ನಡೆದ ಬಳಿಕ ಪೊಲೀಸರು ಅದಕ್ಕೆ ಹೋಗಿಲ್ಲ. ಅದಕ್ಕೂ ಮುಂಚೆ ಏನು ಮಹಾಲಕ್ಷ್ಮಿ ಅವರ ತಾಯಿ ಅಕ್ಕ ಹೋಗಿ ಭೇಟಿಯನ್ನು ನೀಡಿ ಪೊಲೀಸರಿಗೆ ಮಾಹಿತಿ ನೀಡುವಂಥದ್ದು. ಏನು ನಿನ್ನೆ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಇದೀಗ ಆ ಒಂದು ಮಹಾಲಕ್ಷ್ಮಿ ಅವರ ಮೃತದೇಹದ ತುಂಡು ತುಂಡಾಗಿರುವಂಥ ದೇಹದ ಪೋಸ್ಟ್ ಮಾರ್ಟಮ್ ಆಗ್ತಾ ಇದೆ. ಬೌರಿಂಗ್ ಆಸ್ಪತ್ರೆಯ ಮುಂದೆ ನಾವಿದ್ದೀವಿ. ಬೌರಿಂಗ್ ಆಸ್ಪತ್ರೆಯಲ್ಲಿ ಈ ಒಂದು ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ನಡೀತಿರುವಂಥದ್ದು ನಾನು ನಿಮಗೆ ದೃಶ್ಯಗಳಲ್ಲೂ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಏನು ಈ ಘಟನೆ ಆಗಿ 15 ದಿನಗಳಾಗಿದೆ, 19 ದಿನ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೆಪ್ಟೆಂಬರ್ 2ಕ್ಕೆ ಈ ಒಂದು ಘಟನೆ ಆದ ಬಳಿಕ ಇಲ್ಲಿ ಏನು ಮರಣೋತ್ತರ ಕೇಂದ್ರ ಶವಾಗಾರ ಇದೆ. ಈ ಶವಾಗಾರದಲ್ಲಿ ತಂದು ಆ ಯುವತಿಯ ಏನು ಪೋಸ್ಟ್ ಮಾರ್ಟಮ್ ಅನ್ನ ಮಾಡ್ತಾ ಇರುವಂಥದ್ದು.
ಇದು ಮೆಡಿಕಲ್ ಇಲಾಖೆ ಈ ಒಂದು ಬೇರೆ ಮೊಬೈಲ್ ಇರ್ತಕ್ಕಂಥ ಫಿಂಗರ್ ಪ್ರಿಂಟ್ ಸಿಗೋದು ಬಹಳ ಕಷ್ಟ ಆಗುತ್ತೆ, ಅದು ಅಳತೆ ಹೋಗುತ್ತೆ ಅನ್ನೋದಕ್ಕೆ.
ಅವರ ಕುಟುಂಬಸ್ಥರೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ನೇಪಾಳ ಮೂಲದ ಈ ಒಂದು ಕುಟುಂಬ ಕಳೆದ 35 ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲಮಂಗಲದಲ್ಲಿ ವಾಸವಾಗಿದೆ.
ಹಾಗಾಗಿ ಪೊಲೀಸರು ಮೂರು ಹಂತದಲ್ಲಿ ಪ್ರಾಥಮಿಕ ತನಿಖೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ.
ಈ ಒಂದು ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಎಲ್ಲರಲ್ಲೂ ಕೂಡ ಆತಂಕ ಆಗಿರುವಂಥದ್ದು.
ಮೊದಲನೇದು ಟವರ್ ಡಂಪ್ ಅಂತ ಏನ್ ಹೇಳ್ತಾರೆ ಅಂದ್ರೆ ಮೊಬೈಲ್ ಅನ್ನ ರಿಕವರಿ ಮಾಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ.
ಅವರ ಪತಿ ಆಗಿರ್ಬೋದು, ಅವರ ಸಹೋದರಿಯರು ಕೂಡ ಇಲ್ಲಿ ಕಣ್ಣೀರನ್ನು ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಅಲ್ಲಿ ಮೂರು ಮಾಡ್ತಾರೆ, ಒಂದು ಟವರ್ ಡಂಪ್ ಮಾಡ್ತಕ್ಕಂಥದ್ದು, ಪರಿಶೀಲನೆ ಮಾಡ್ತಕ್ಕಂಥದ್ದು, ಮೊಬೈಲ್ ನ ರಿಟ್ರೀವ್ ಮಾಡ್ತಾರೆ, ಲಾಕ್ ಮಾಡಿ ಪರಿಶೀಲನೆ ಮಾಡ್ತಕ್ಕಂಥದ್ದು.
ಯಾಕಂತಂದ್ರೆ 26-25 ವರ್ಷದ ಒಂದು ಯುವತಿ ತುಂಡು ತುಂಡಾಗಿ ದೇಹವನ್ನು ಕತ್ತರಿಸಿ ಆ ಹಂತಕ ಕೊಲೆ ಮಾಡಿರುವಂಥದ್ದು.
ಮೊಬೈಲ್ ಲಾಕ್ ಮಾಡಿ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಯಾರಾದ್ರೂ ಮೆಸೇಜ್ ಮಾಡಿದ್ರೆ ಆ ಒಂದು ಮೆಸೇಜ್ ರಿಟ್ರೀವ್ ಆಗಿ ಅಥವಾ ಕಲೆಕ್ಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
ಹೀಗಾಗಿ ಈ ಒಂದು ಪ್ರಕರಣವನ್ನ ಪೊಲೀಸರ ವಿರುದ್ಧವೇ ಇದೀಗ ಈ ಒಂದು ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು.
ಇಲ್ಲ ಕೊಲೆ ಆದಂತ ಸ್ಥಳದಲ್ಲಿ ಟವರ್ ಡಂಪ್ ಮಾಡ್ತಾರೆ ಅಂದ್ರೆ ಲೊಕೇಶನ್ ಟ್ರೇಸ್ ಮಾಡ್ತಾರೆ, ಯಾರ್ಯಾರ ಮೊಬೈಲ್ ಅಲ್ಲಿ ಮಾಡ್ತಾರೆ.
ಅದರ ಜೊತೆ ಏನು ಆ ಹೇಮದಾಸನವರ ಮದುವೆ ಆಗಿದ್ರು, ಆ ಮದುವೆ ಆಗಿ 2 ಮಕ್ಕಳಿದಾವೆ. ಆ ಮಕ್ಕಳು ಇದ್ರು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಗಂಡನ ಜೊತೆ ಜಗಳ ಮಾಡಿ ಏನು ಮನೆಯನ್ನ ತೊರೆದು ಬೇರೆ ಮನೆಯನ್ನ ಮಾಡಿದ್ರು ಅನ್ನುವಂಥ ಆರೋಪ ಇರುವಂಥದ್ದು.
ಆ ಟ್ರೇಸ್ ಮಾಡುವಂತ ನಂಬರ್ಸ್ ಇಂಥ ಆಕ್ಟಿವ್ ಇದೆಯಾ ಅನ್ನೋದನ್ನ ನಂಬರ್ನ ಸಂಗ್ರಹಿಸಿ ಕಾಲನ್ನು ಮಾಡ್ತಾ ಹೋಗ್ತಾರೆ. ಅಲ್ಲಿ ಮಹಾಲಕ್ಷ್ಮಿ ಯಾರು ಯಾರು ಅನ್ನೋದನ್ನ ಕೂಡ ಪರಿಶೀಲನೆ ಮಾಡ್ತಾರೆ.
ಈ ಒಂದು ಘಟನೆ ಬೆಳಕಿಗೆ ಬಂದ ನಂತರದಲ್ಲಿ ಈಗ ಶವಾಗಾರದಲ್ಲಿ ಅವರ ನೀವು ಕುಟುಂಬದಲ್ಲಿ ನೋಡ್ತಾ ಇದ್ರೆ ಕುಟುಂಬಸ್ಥರು ಬರ್ತಾ ಇದ್ದಾರೆ.
ಇಲ್ಲ ಸೀನಿಯರ್ ಆಗ್ತಾರೆ, ಸೀನಿಯರ್ ಅಂದ್ರೆ ಈ ಯಾರ್ಯಾರು ಮಾತಾಡಿದ್ರು ಅಂದ್ರೆ ಕೊಲೆ ಆಗೋದಕ್ಕಿಂತ ಹಿಂದೆ ಒಂದು ತಿಂಗಳ ಹಿಂದೆ ಯಾರ್ಯಾರು ಮಾತಾಡಿದ್ರು, ಯಾರ್ಯಾರು ಚಾಟನ್ನು ಮಾಡಿದ್ರು, ಆ ಏನಾದ್ರು ಅಥವಾ ಏನಾದ್ರು ಕಾನ್ವರ್ಸೇಷನ್ ಆಗಿದೆ, ಎಲ್ಲವನ್ನ ಪರಿಶೀಲನೆ ಮಾಡ್ತಾರೆ.
ಪೋಸ್ಟ್ ಮಾರ್ಟಮ್ನಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಕೂಡ ಮುಗಿಯುವಂಥದ್ದು.
ಆ ನಂಬರ್ನ ಪಡ್ಕೊಂಡು ಆ ಒಂದು ಕರೆಯನ್ನ ಮಾಡಿ ಅದನ್ನ ಏನು ವಶಕ್ಕೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ.
ಎಲ್ಲ ಕುಟುಂಬಸ್ಥರು ಒಂದೇ ಕಡೆ ಸೇರಿ ಪೋಸ್ಟ್ ಮಾರ್ಟಮ್ನ ಒಂದು ಪರಿಶೀಲನೆಯಲ್ಲಿ ಈಗ ವೈದ್ಯಾಧಿಕಾರಿಗಳು ಭಾಗಿಯಾಗಿದ್ದಾರೆ.
ಇದು ಒಂದು ಕಡೆ ತನಿಖೆಯನ್ನು ಮಾಡ್ಲಿಕ್ಕೆ
ಅವರಿಗೋಸ್ಕರ ಕಾಯ್ತಿದ್ದಾರೆ. ಮೃತ ದೇಹ ಅನ್ನೋದಕ್ಕೆ ದೇಹ ಅಲ್ಲಿ ಇಲ್ಲವೇ ಇಲ್ಲ. 30ಕ್ಕೂ ಹೆಚ್ಚು ದೇಹದ ತುಂಡುಗಳನ್ನು ಮಾಡಿ ಈ ಒಂದು ಫ್ರಿಡ್ಜ್ನಲ್ಲಿ ಶೇಖರಣೆ ಮಾಡಿದಂಥ ಹಂತಕನ ಮೇಲೂ ಕೂಡ ಆರೋಪವನ್ನು ಮಾಡ್ತಿರುವಂಥ ಅಶ್ರಫ್ ಅನ್ನುವ ಯುವಕನೊಂದಿಗೆ ಸಂಪರ್ಕ ಇತ್ತು.
ಮಾಡ್ತಾರೆ. ಸೆಪ್ಟೆಂಬರ್ 2ನೇ ಮೊಬೈಲ್ ಸ್ವಿಚ್ ಆಫ್ ಆಗ್ತದೆ. ಆವಾಗ ಮಾತ್ರ ಆ ಸೆಂಟರ್ಗೆ ಹೋಗ್ತಾರೆ. ಅಲ್ಲಿ ಯಾವತ್ತು ಯಾವ್ದು ಎಂಟ್ರಿ ಆಗಿಲ್ಲ.
ಏನು ಮೆನ್ಸ್ ಬಾರ್ನಲ್ಲಿ ಕೆಲಸವನ್ನ ಮಾಡ್ತಿದ್ದಂತಹ ಏನು ಅಶ್ರಫ್ ಅನ್ನುವನ ಮೇಲೆ ಆರೋಪವನ್ನು ಮಾಡ್ತಿದ್ರು.
ಅಲ್ಲಿಂದ ಸಿಸಿಟಿವಿಗಳನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಜೊತೆಗೆ ಮನೆ ಏನಿದೆ, ಆ ಮನೆಯಲ್ಲಿ ಮನೆಯಲ್ಲಿ ಯಾರು ಬಂದಿದ್ರು, ಈ ಹಿಂದೆ ಯಾರು ಹೋಗಿದ್ರು ಮತ್ತೆ ಈಕೆ ಮನೆಗೆ ಯಾವಾಗ ಬಂದ್ರು, ಇದೆಲ್ಲವನ್ನ ಪರಿಶೀಲನೆ ಕೆಲಸವನ್ನ ಮಾಡ್ತಾರೆ.
ಮಹಾಲಕ್ಷ್ಮಿ ಅವರ ಜೊತೆಗೆ ಏನು ಸಂಪರ್ಕವನ್ನು ಹೊಂದಿದ್ರು ಅನ್ನುವಂತಹ ಒಂದು ಶಂಕೆ ವ್ಯಕ್ತವಾಗ್ತಿರೋದು. ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಏನು ನೆಲಮಂಗಲದಲ್ಲಿ ಇದೇ ಒಂದು ವಿಚಾರಕ್ಕೆ ದೂರನ್ನು ಕೂಡ ದಾಖಲಿಸಿದ್ರು.
ಒಂದು ವೇಳೆ ಆ ಮನೆಯಿಂದ ಹೋಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಆತ ಮೂಲ ಎಲ್ಲಿ ಹೋಗ್ತಾನೆ ಅದನ್ನ ಕೂಡ ಪತ್ತೆ ಮಾಡ್ತಾರೆ.
ನೆಲಮಂಗಲದಲ್ಲಿ ದೂರು ದಾಖಲಿಸಿದ್ರು ಕೂಡ ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಂಡಿಲ್ಲ ಅನ್ನುವ ನಿಟ್ಟಿನಲ್ಲಿ ಕೂಡ ಇಲ್ಲಿ ಅವರು ಆರೋಪವನ್ನು ಮಾಡ್ತಾ ಇರುವಂತದ್ದು.
ಎಲ್ಲಾದ್ರೂ ಒಂದ್ ಕಡೆ ಆತನ ಆ ವೇಳೆಗೆ ಆತನ ವಶಕ್ಕೆ ಪಡೆಯುವಂತ ಕೆಲಸ ಮಾಡ್ತಾರೆ. ಆತನ ಮೂಲವನ್ನ ಪತ್ತೆ ಮಾಡ್ತಾರೆ. ಒಂದು ವೇಳೆ ಇವೆರಡೂ ಕೂಡ ಆಗದೇ ಇರೋ ಸಂದರ್ಭದಲ್ಲಿ ಏನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರುತ್ತೆ, PM report, ಈ ಒಂದು PM report ಅನ್ನ ಮಾಡ್ಕೊಳ್ತಾರೆ.
ಏನು ಈ ಒಂದು ಘಟನೆ ಆಗಿ ಸಾಕಷ್ಟು 19 ದಿನ ಆಗಿದೆ. ಸೆಪ್ಟೆಂಬರ್ 2ಕ್ಕೆ ಅವಳ ಮೊಬೈಲ್ switch off ಆಗಿದೆ. ಸ್ವಿಚ್ ಆಫ್ ಆದ ಬಳಿಕವೂ ಕೂಡ ಏನು ಅವರ ಒಂದು ಪತಿಯಾಗಲಿ ಅವರ ಸಹೋದರಿ ಸಹೋದರಿಯರಾಗಲಿ ಎಲ್ಲರೂ ಕೂಡ ಸಂಪರ್ಕವನ್ನು ಮಾಡಿದ್ದಾರೆ.
ಇಲ್ಲಿ ಕೊಲೆ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು, ಆಕೆ ಮೇಲೆ ಹಲ್ಲೆ ಆಗಿತ್ತಾ, ಹಲ್ಲೆ ಮಾಡಿದವರು ಯಾರಿದ್ರು, ಹಲ್ಲೆ ರೀತಿ ಹೇಗಿತ್ತು, ಕೊಲೆ ಆಗಿ ನಂತರ ಮೃತದೇಹವನ್ನ ಅಥವಾ ಈತನ ಮನೆಯ ಸದಸ್ಯರು ಈ ತರ ಹಂತ ಹಂತವಾಗಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಮಾಡ್ತಾರೆ.
ಮೊಬೈಲ್ ಸ್ವಿಚ್ ಆಫ್ ಬಂದಿದೆ. ಸ್ವಿಚ್ ಆಫ್ ಬಂದ ನಂತರ ಅವರ ಮನೆಯ ಓನರ್ ಅವರು ಕೂಡ ಏನೋ ಸ್ಮೆಲ್ ಬರ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಏನು ಮಹಾಲಕ್ಷ್ಮಿ ಅವರ ತಾಯಿಗೆ ಕರೆಯನ್ನ ಮಾಡ್ತಾರೆ. ಕರೆ ಮಾಡಿ ಬಾಗಿಲು ತೆಗೆದ ನಂತರ ಸಮಯದಲ್ಲಿ ಮೃತದೇಹದಲ್ಲಿ ಬರುವಂತಹ ಹುಳಗಳು ಮನೆಯ ತುಂಬೆಲ್ಲ ಓಡಾಡ್ತಿದ್ವು.
ಆ ಒಂದು PM report ಅನ್ನ ಇಟ್ಕೊಂಡು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಇದು ಈ ರೀತಿಯಾಗಿ ಮೂರು ಹಂತಗಳಲ್ಲಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡೋದಕ್ಕೆ ಮುಂದಾಗ್ತಾರೆ.
ಅದರಲ್ಲೂ ಕೂಡ ಫ್ರಿಜ್ನಲ್ಲಿ ಏನು ಸಾಲಾಗಿ ಜೋಡಿಸಿಟ್ಟಂತಹ ತುಂಡುಗಳನ್ನು ನೋಡಿ ಹೆತ್ತ ತಾಯಿಗೆ ಕರಳು ಚೂರು ಅನ್ನುವಂಥದ್ದಾಗತ್ತೆ.
ಅರುಣ್.
ಅದರಲ್ಲೂ ಕೂಡ ಹೆತ್ತ ಮಗಳನ್ನೇ ಕತ್ತರಿಸಿ ತುಂಡಿಟ್ಟಿರುವುದನ್ನು ನೋಡಿ ಅವಳು ಆಘಾತಕ್ಕೊಳಗಾಗ್ತಾಳೆ. ಅದಾದ ಬಳಿಕ ಅವಳನ್ನ ಏನು 112 ಪೊಲೀಸರಿಗೆ ಕರೆ ಮಾಡಿ ಒಂದು ಮಾಹಿತಿ ನೀಡ್ತಾರೆ. ಮಾಹಿತಿ ನೀಡಿದ ಬಳಿಕ ಎಲ್ಲ CCTV ಸಂಗ್ರಹಣ ಮಾಡ್ತಾರೆ. ಅದರ ಜೊತೆಗೆ ಪೊಲೀಸ್ ಅಧಿಕಾರಿಗಳು ದೌಡಾಯಿಸಿ ಪರಿಶೀಲನೆ ನಡೆಸಿ ಶೀಘ್ರ ತನಿಖೆಯನ್ನು ಆರಂಭ ಮಾಡ್ತಿದ್ದಾರೆ. ಅದರ ಜೊತೆಗೆ ಏನು ಮನೆ ಸುತ್ತಮುತ್ತ 5-6 CCTV ಫುಟೇಜ್ಗಳ ಎಲ್ಲವನ್ನು ಕೂಡ CDR ತೆಗೆದುಕೊಂಡು ವಿಚಾರಣೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಮಹಾಲಕ್ಷ್ಮಿ ಅವರ ಮೊಬೈಲ್ಗೆ ಸಂಪರ್ಕದಲ್ಲಿದ್ದವರನ್ನು ಕೂಡ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡ್ತಿರುವಂಥದ್ದು. ಯಾವ್ಯಾವ ಕಡೆಗೆ ಅವನು ತಪ್ಪಿಸಿಕೊಂಡು ಹೋಗದೆ ಬಾರದ ನಿಟ್ಟಿನಲ್ಲಿ ಈ ಒಂದು ವಿಚಾರಣೆ ಆಗ್ತಾ ಇರುವಂಥದ್ದು. ಏನು ಘಟನೆ ಆಗಿ ಹಲವು ದಿನಗಳು ಕಳೆದಿರೋದ್ರಿಂದ ಆರೋಪಿ ತನ್ನ ಒಂದು ಚಹರೆಯನ್ನು ಕೂಡ ಬದಲಾಯಿಸಿರುವಂಥ ಸಾಧ್ಯತೆ ಇರೋದ್ರಿಂದ CCTV ಆಧರಿಸಿ ಮತ್ತು ಮೊಬೈಲ್ಗಳ ಸಂಪರ್ಕ ಮತ್ತು ಏನೋ ಈಗ ಹೆಸರು ಕೇಳಿ ಬರ್ತಾ ಇದೆ ಮೆನ್ಸ್ ಪಾರ್ಲರ್ನಲ್ಲಿರುವಂಥ ಅಶ್ರಫ್ ಎನ್ನುವ ವ್ಯಕ್ತಿಗೆ ಹುಡುಕಾಟಕ್ಕೆ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. 6 ತಂಡಗಳ ಮೂಲಕ ಏನೋ ಒಂದು ತನಿಖೆ ನಡೀತಾ ಇದೆ. ಸರ್ಕಾರ ಒಂದು ಎಲ್ಲ ಒಂದು ಪೊಲೀಸ್ ಅಧಿಕಾರಿಗಳು ಕೂಡ ಈ ಒಂದು ತನಿಖೆಯನ್ನು ನಡೆಸಿ ಶೀಘ್ರವೇ ಆರೋಪಿಯನ್ನು ಬಂಧಿಸಬೇಕು, ಅವನಿಗೆ ಶಿಕ್ಷೆಯನ್ನು ಮಾಡಬೇಕು. ಈ ಒಂದು 26-27 ವಯಸ್ಸಿನ ಒಂದು ಹೆಣ್ಣು ಮಗಳನ್ನ ತುಂಡು ತುಂಡಾಗಿ ಕತ್ತರಿಸುವ ಪ್ರಕರಣ ಈ ಒಂದು ಗಂಭೀರವಾಗಿರುವಂಥ ಪ್ರಕರಣ. ದೆಹಲಿಯಲ್ಲೂ ಕೂಡ ಇದೇ ರೀತಿ ಇದೇ ಮಾದರಿಯ ಕೊಲೆಯಾಗಿತ್ತು. ಹೀಗಾಗಿ ಈ ಒಂದು ಪ್ರಕರಣವು ಕೂಡ ಸರ್ಕಾರವು ಗಂಭೀರವಾಗಿ ತೆಗೆದುಕೊಂಡು ಇದರ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಆ ಕುಟುಂಬಸ್ಥರು ಕೂಡ ಏನು ಅಶ್ರಫ್ ಎನ್ನುವ ವ್ಯಕ್ತಿಯ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ, ಆತನನ್ನ ಬಂಧಿಸಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಪವನ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.